Praise Lord. ನನ್ನ ಪ್ರಿಯ ಸಹೋದರ ಸಹೋದರಿಗಳೇ, ನಿಮ್ಮನ್ನ ಈ ದಿನದಲ್ಲಿ ಈ ವಿಡಿಯೋ ಮೂಲಕವಾಗಿ ಕಾಣಲು ನಮ್ಮ ತಂದೆಯಾದ ದೇವರು, ಸರ್ವಶಕ್ತನಾದ ದೇವರು ಕೃಪೆ ಮಾಡಿದಕ್ಕಾಗಿ ನಾನು ದೇವರನ್ನ ವಂದಿಸ್ತಾ ಇದ್ದೇನೆ. ಪ್ರೀತಿಯ ದೇವ ಮಕ್ಕಳೇ, ಈ ದಿನದಲ್ಲಿ ಅನೇಕ ಯುವಕರು ತನ್ನ ಜೀವಿತವನ್ನ ಹಾಳು ಮಾಡ್ಕೊಂಡಿರೋದನ್ನ ನಾವು ನೋಡ್ತಾ ಇದ್ದೇವೆ. ಈ ವಿಡಿಯೋ ಮೂಲಕವಾಗಿ ಯವನಸ್ಥನೇ, ನಿನಗೆ ಹೇಳುವಂಥ ವಿಷಯನ, ಈ ಎಚ್ಚರಿಕೆ ವಾಕ್ಯಗಳನ್ನ ನೀನು ಧ್ಯಾನಿಸುವುದಾದರೆ, ಕರ್ತನ ಕಡೆ ತಿರುಗುವುದಾದರೆ, ದೇವರು ನಿಮ್ಮ ಜೀವಿತವನ್ನ ಕಟ್ಟಿ ಎಬ್ಬಿಸಲು ಆತನು ಶಕ್ತನಾಗಿದ್ದಾನೆ. ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಒಂದೇ ಇಲ್ಲ ಪ್ರಿಯ ದೇವಜನರೇ. ಯೇಸು ಸ್ವಾಮಿ ಹೇಳಿದ್ದು ತನ್ನ ಪ್ರಸಂಗದಲ್ಲಿ ಮತ್ತಾಯನ ಸುವಾರ್ತೆ 21:13 ಹೇಳ್ತಾ ಇದ್ದಾರೆ, ನನ್ನ ಆಲಯವು ಪ್ರಾರ್ಥನೆ ಆಲಯ ಎನಿಸಿಕೊಳ್ಳುತ್ತದೆ, ನೀವಾದರೂ ಅದನ್ನ ಕಲ್ಲರ ಗವಿ ಮಾಡಿದ್ದೀರಾ. ಯವನಸ್ಥರೇ, ಪ್ರಿಯ ಸಹೋದರ ಸಹೋದರಿಗಳೇ, ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆ ನೀವು ಮಾಡ್ತಾ ಇದ್ದೀರಾ? ಎಷ್ಟೋ ಜನ ದೀಕ್ಷಾಸ್ನಾನ ಎತ್ಕೊಂಡು ಯೇಸು ಸ್ವಾಮಿನ ಅಂಗೀಕರಿಸ್ಕೊಂಡು ಲೀಡರ್ಸ್ ಆಗಿ ತನ್ನ ಜೀವಿತನ ಹಾಳು ಮಾಡ್ಕೊತಾ ಇದ್ದಾರೆ. ಯೇಸು ಸ್ವಾಮಿ ಹೇಳಿದ್ರು, ಪ್ರಾರ್ಥನೆ ಇಲ್ಲದ ಜೀವಿತ ಕಲ್ಲರ ಗವಿ. ಪ್ರಾರ್ಥನೆ ಇಲ್ಲದೆ ನಾವು ಪಾಪವನ್ನು ಜಯಿಸಕ್ಕಾಗಲ್ಲ, ನಾವು ಶೋಧನೆ ಜಯಿಸಕ್ಕಾಗಲ್ಲ. ಎಷ್ಟೋ ಗಣ್ಯ ವ್ಯಕ್ತಿಯರು, ಅನೇಕ ದೊಡ್ಡ ದೊಡ್ಡ ಸೇವಕರು ತನ್ನ ಜೀವಿತನ ಆರಂಭಿಸಿದ್ದು ಪ್ರಾರ್ಥನೆ, ಮುಗಿಸಿದ್ದು ಪ್ರಾರ್ಥನೆ. ಇವತ್ತು ಎಷ್ಟೋ ವಿಶ್ವಾಸಿಗಳು ಮಾಡೆಲ್ ವಿಶ್ವಾಸಿಗಳಾಗ್ಬಿಟ್ಟಿದ್ದಾರೆ, ಎಲ್ಲ ನಾಮಕ ಹೆಸರಾಗ್ಬಿಟ್ಟಿದ್ದಾರೆ. ಪ್ರಾರ್ಥನೆ ಇಲ್ಲ, ಭಕ್ತಿ ಇಲ್ಲ, ನಂಬಿಕೆ ಇಲ್ಲ, ಆಸಕ್ತಿ ಇಲ್ಲ, ವೈರಾಗ್ಯ ಇಲ್ಲ. ಸಹೋದರ, ನಾನು ನಿನ್ನ ನೋಡಿ ಕೇಳ್ತಾ ಇದ್ದೀನಿ, 5 ನಿಮಿಷ ನಿನ್ನ ಜೀವನದಲ್ಲಿ ಪ್ರಾರ್ಥನೆ ಮಾಡಿದ್ಯಾ? ಒಂದು ದಿನಕ್ಕೂ 5 ನಿಮಿಷ ಕೂಡ ಪ್ರಾರ್ಥನೆ ಮಾಡದ ವಿಶ್ವಾಸಿಗಳು ಎಷ್ಟು ಜನ ನಮ್ಮ ಮಧ್ಯದಲ್ಲಿದ್ದಾರೆ. ಇವತ್ತು ನೀನು ದೇವರಿಗೆ ಒಪ್ಪಿಸಿಕೊಡುವುದಾದ್ರೆ ನಿನ್ನ ಕಲ್ಲರಾದ ಆ ನಿನ್ನ ಆಲಯವನ್ನ ಆತನ ಪ್ರಾರ್ಥನೆ ಆಲಯ ಮಾಡಕ್ಕೆ ಆತನು ಶಕ್ತನಾಗಿದ್ದಾನೆ. ಯೇಸು ಸ್ವಾಮಿ ನೋಡ್ತೀವಿ ನಾವು, ಬೆಳಗ್ಗೆ ಮುಂಜಾನೆ ಎದ್ದು ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯ ಹೇಳ್ತದೆ, ಆತನು ಇನ್ನೂ ಮಬ್ಬಾಗಿರುವಾಗಲೇ ಎದ್ದು ಹೊರಟು ಹೋಗಿ ಅಡವಿಯಲ್ಲಿ ಮೊಣಕಾಲಾಕಿ ದೇವರನ್ನ ಪ್ರಾರ್ಥಿಸಿದನ್ನ ನೋಡ್ತೇವೆ. ನಿನ್ನ ಜೀವಿತ ಕಟ್ಟಿ ಎಬ್ಬಿಸಲ್ಪಡಬೇಕಾ? ಆಶೀರ್ವಾದವಾಗಿರ್ಬೇಕಾ? ಸುವಾರ್ತೆ ಸಾರಬೇಕಾ? ಲೋಕಕ್ಕೆ ಬೆಳಕಾಗಿರ್ಬೇಕಾ? ಉಪ್ಪಾಗಿರ್ಬೇಕಾ? ಒಂದು ತಾಸು ನಿನ್ನ ಪ್ರಾರ್ಥನೆಗೆ ನೀನು ಅವಕಾಶ ಮಾಡಿಕೊಡುವುದಾದ್ರೆ, ನಿನ್ನ ದೇವರಿಗೆ ನೀನು ಅವಕಾಶ ಮಾಡಿಕೊಡುವುದಾದ್ರೆ, ಎಲ್ಲರಿಗಿಂತಲೂ ಉನ್ನತ ಮಟ್ಟಕ್ಕೆ ನನ್ನ ದೇವರು ನಿನ್ನ ನಡೆಸಲಿಕ್ಕಿದ್ದಾನೆ. ಯವನಸ್ಥನೇ, ನಿನ್ನ ಜೀವಿತ ಪರಿಪೂರ್ಣವಾಗಿ ಯೇಸುವಿಗೆ ಒಪ್ಪಿಸಿಕೊಡು. ಎಷ್ಟು ದಿನ ಕಲ್ಲರ ಗವಿಯಾಗಿ ಮಾಡುತ್ತಿ? ಎಷ್ಟು ಸರಿ ದೇವರು ಎಚ್ಚರಿಸಿದ್ದಾರೆ, ಎಷ್ಟು ಸೇವಕರ ಮೂಲಕವಾಗಿ ಎಚ್ಚರಿಸಿದ್ದಾರೆ, ವಾಕ್ಯ ಓದುವಾಗ ಎಚ್ಚರಿಸಿದ್ದಾರೆ. ಆದರೂ ಕೂಡ ನಿನ್ನ ಮಲಿನತನವು ಬದಲಾಗಿಲ್ಲ, ನಿನ್ನ ಪಾಪವು ಬದಲಾಗಿಲ್ಲ, ನಿನ್ನ ಸೋಂಬೇರಿತನ ಬದಲಾಗಿಲ್ಲ, ನಿನ್ನ ನೆಪಗಳು ಬದಲಾಗಿಲ್ಲ. ಪ್ರಾರ್ಥಿಸು.
ಪ್ರಾರ್ಥನೆಗೆ ನೀನು ಅವಕಾಶ ಮಾಡಿಕೊಡುವುದಾದರೆ, ಪ್ರಾರ್ಥನೆಗೆ ಸಮಯ ಕೊಡುವುದಾದರೆ, ನನ್ನ ಸಹೋದರ ಯವನಸ್ಥನೇ, ನಿನ್ನ ಗ್ರಾಮಕ್ಕೆ ನಿನ್ನನ್ನು ಆಶೀರ್ವಾದವಾಗಿ ನನ್ನ ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಿನ್ನ ತಾಲೂಕಿಗೆ ಆಶೀರ್ವಾದವಾಗಿ ನನ್ನ ದೇವರು ಮಾಡಲಿಕ್ಕೆ ಶಕ್ತನಾಗಿದೆ. ಅಥವಾ ನೀನು ದೇವರಿಗೆ ನೀವು ಅವಕಾಶ ಮಾಡಿಕೊಡುವುದಾದರೆ ಇಡೀ ನಿನ್ನ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಉಜ್ಜೀವನಕ್ಕೆ ನಿನ್ನನ್ನು ಪ್ರಿಪೇರ್ ಮಾಡೋಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಇವತ್ತು ದೇವರಿಗೆ ಒಪ್ಪಿಸಿಕೊಡ್ತೀಯಾ? ಇವತ್ತು ದೇವರಿಗೆ ಅರ್ಪಿಸ್ತೀಯಾ? ನಿನ್ನ ಕೊರತೆಗಳನ್ನು ಹೇಳ್ಬೇಡ, ನಿನ್ನ ನೆಪಗಳು ಹೇಳ್ಬೇಡ. ನನಗೆ ಹಿಂಗೆ, ನನಗೆ ಹಂಗೆ, ನನ್ನ ಕುಟುಂಬ ಹಿಂಗೆ, ಅವ್ರು ಸರಿಯಿಲ್ಲ, ಇವ್ರು ಸರಿಯಿಲ್ಲ, ನೆಪ ಹೇಳ್ಬೇಡ. ನೀನು ಮೊಣಕಾಲು ಮಡಚುವುದಾದರೆ, ನೀನು ದೇವರು ನೋಡಿ ಕೂಗುವುದಾದರೆ, ದೇವರು ನಿನ್ನ ಜೀವಿತವನ್ನ, ಕಲ್ಲರ ಗವಿಯಾದ ನಿನ್ನ ಬದುಕನ್ನ ಆತನು ಪ್ರಾರ್ಥನೆ ಆಲಯವಾಗಿ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಒಂದೇ ಒಂದು ಎಚ್ಚರಿಕೆ ವಾಕ್ಯ ಹೇಳಿ ನಾನು ನಿನಗಾಗಿ ಪ್ರಾರ್ಥಿಸ್ತೇನೆ. ಇವತ್ತು ಯವನಸ್ಥನೇ, ನಿನ್ನನ್ನು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ. ಒಂದು ದಿನ ನಾನು ಯವನಸ್ಥನಾಗಿದ್ದಾಗ ನನ್ನ ಜೀವಿತ ಹಾಳು ಬಿದ್ದಿತ್ತು, ಸತ್ತು ಹೋಗೋಣ ಅನ್ಕೊಂಡೆ. ನೇಣು ಹಾಕೊಂಡು ಸಾಯದ, ಬಾವಿಯಲ್ಲಿ ಬಿದ್ದು ಸಾಯದ, ಆಕ್ಸಿಡೆಂಟ್ ಆಗಿ ಸಾಯದ, ಎಲ್ಲಾದ್ರೂ ಹೋಗಿ ಏನಾದ್ರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ, ಯಾರಿಗೂ ಗೊತ್ತಿಲ್ಲದೆ ಹೋಗ್ಬಿಡೋಣ ಅನ್ಕೊಂಡಿದ್ದೆ. ಯಾವಾಗ ಯಾರೋ ಒಬ್ರು ಬಂದು ಯೇಸು ಕ್ರಿಸ್ತನ ಬಗ್ಗೆ ನನಗೆ ಹೇಳಿದಾಗ ಮೊಣಕಾಲಾಕಿ, ಯೇಸುವೇ ನೀನೇ ನಿಜವಾದ ದೇವರಾದ್ರೆ ನನ್ನ ಜೀವಿತವನ್ನು ಬದಲಾಯಿಸು ಅಂತ ನನ್ನ ಯೌವನ ಕಾಲದಲ್ಲಿ ದೇವರಿಗೆ ನಾನು ಪ್ರಾರ್ಥನೆ ಮಾಡಿದ್ದನ್ನು ಇವತ್ತು ಕೂಡ ನೆನಪಿನಲ್ಲಿ ಇಟ್ಟಿದ್ದೀನಿ. ಇವತ್ತು ಅನೇಕರಿಗೆ ಆಶೀರ್ವಾದವಾಗಿ ನನ್ನ ಇಟ್ಟಿದ್ದಾರೆ. ನನ್ನನ್ನೇ ಎಲ್ಲೋ ಬಿದ್ದಿದ್ದ ನನ್ನನ್ನು ತೆಗೆದು ದೇವರು ಉಪಯೋಗಿಸುವುದಾದ್ರೆ ನಿನ್ನನ್ನು ಕೂಡ ದೇವರು ಉಪಯೋಗಿಸ ಸಹೋದರ, ನಿನ್ನನ್ನು ಕೂಡ ದೇವರು ಕಾಯ್ತಾ ಇದ್ದಾನೆ ನಿನಗೋಸ್ಕರ. ಎದೋಳು, ನನ್ನ ಮಗನು ನನ್ನ ಹತ್ರ ಬರಲಿ, ನನ್ನ ಮಗಳು ನನ್ನ ಹತ್ರ ಬರಲಿ, ನಾನು ಅವನ ಮೂಲಕವಾಗಿ ದೊಡ್ಡ ಕಾರ್ಯ ಮಾಡಬೇಕು, ಅವನನ್ನ ಇಟ್ಟುಕೊಂಡು ಕರ್ನಾಟಕ ಬ್ಲೆಸ್ ಮಾಡಬೇಕು, ಅವನ್ನ ಇಟ್ಟುಕೊಂಡು ಕರ್ನಾಟಕಕ್ಕೆ ಆಶೀರ್ವಾದವಾಗಿರ್ಬೇಕು ಅಂತ ದೇವರು ಎಷ್ಟೋ ನಿನ್ನ ಮೇಲೆ ಆತನು ಕಾಳಜಿ ಇಟ್ಟಿದ್ದಾನೆ. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ದಯವಿಟ್ಟು ನಿನ್ನನ್ನು ಕೇಳ್ತಾ ಇದ್ದೀನಿ, ನಿನ್ನ ಮನಸ್ಸನ್ನ ದೇವರಿಗೊಪ್ಪಿಸು. 1 ಕೊರಿಂಥಿಯ 3ನೇ ಅಧ್ಯಾಯ 15-16 ವಾಕ್ಯ ಹೇಳುತ್ತದೆ, ದೇವರ ಆಲಯವು ನೀವೇ, ದೇವರು ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ, ದೇವರ ಆತ್ಮ ನಿಮ್ಮನ್ನು ವಾಸ ಮಾಡ್ತಾ ಇದ್ದಾನೆ. ಯಾವನಾದರೂ ನನ್ನ ಆಲಯವನ್ನು ಕೆಡಿಸುವುದಾದ್ರೆ ಅವನನ್ನು ನಾನು ಕೆಡಿಸ್ತೇನೆ ಅಂತ ದೇವರು ಹೇಳಿದ್ದಾನೆ. ಇವತ್ತು ನೀನು ಕೆಟ್ಟು ಹೋಗಿದ್ಯಾ, ನೀನು ಹಾಳಾಗಿದ್ದೀಯಾ, ಸೋತು ಹೋಗಿದೀಯಾ, ಹಿಂಜರಿಗಿದ್ಯಾ, ನಿನ್ನ ಜೀವಿತ ಬೇಸತ್ತು ಹೋಗಿದ್ಯಾ, ಒಂದೇ ಒಂದು ಸಾರಿ ನಿನ್ನ ಜೀವಿತವನ್ನು ದೇವರಿಗೊಪ್ಪಿಸು. ಕೊಡ್ತೀಯಾ ಸಹೋದರ ಸಹೋದರಿ? ನಿನ್ನ ಜೀವಿತವನ್ನ, ನಿನ್ನ ಹೃದಯವನ್ನ ಯೇಸುವಿಗೆ ಕೊಡು. ಪ್ರೀತಿ, ಪ್ರೇಮ, ಫೋನು ಅನೇಕಕ್ಕೆ ಅಡಿಕ್ಟ್ ಆಗಿದೆಯಲ್ಲ, ಅನೇಕದಕ್ಕೆ ನಿನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟಿಲ್ಲ. ಈ ಸಮಯದಲ್ಲಿ ದೇವರು ಎಚ್ಚರಿಸ್ತಾ ಇದ್ದಾನೆ ನಿನ್ನನ್ನು ಪ್ರೀತಿಯಿಂದ, ನನ್ನ ಸಹೋದರ ಅಂದು, ನನ್ನ ಸಹೋದರಿ ಎಂದು ನಿನ್ನನ್ನು ನಾನು ಎಚ್ಚರಿಸ್ತಾ ಇದ್ದೇನೆ. ನಾನು ದೇವರ ಮುಂದೆ ನಿಂತ ಸೇವಕನಾಗಿ ನಿನ್ನನ್ನು ಎಚ್ಚರಿಸ್ತಾ ಇದ್ದೇನೆ. ನಿನ್ನ ಜೀವಿತನ ಒಪ್ಪಿಸಿಕೊಟ್ರೆ ನಿನ್ನ ದೊಡ್ಡ ಕಾರ್ಯ ಮಾಡ್ತಾರೆ. ನನ್ನ ಜೊತೆ ಸೇರಿ ಪ್ರಾರ್ಥನೆ ಮಾಡುವುದಾದ್ರೆ ದೇವರು ನಿನ್ನ ಜೀವನದಲ್ಲಿ ದೊಡ್ಡ ಕಾರ್ಯ ಮಾಡ್ಲಿಕ್ಕಿದ್ದಾರೆ. ಕಣ್ಮುಚ್ಕೊಳ್ರಿ, ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ಪ್ರೀತಿ ಸ್ವರೂಪನಾದ ತಂದೆಯೇ, ನೀ ಮಹಾರಸನು ಕರ್ತನೆ. ಪಾಪಿಗಳಾದ ನಮ್ಮನ್ನ ರಕ್ಷಿಸಿ, ಲೋಕಕ್ಕೆಲ್ಲ ಬೇಡವಾದವಿ, ಜನರಿಗೆ ಬೇಡವಾದ ನಮ್ಮನ್ನ ರಕ್ಷಿಸಿ ಉನ್ನತ ಮಟ್ಟಕ್ಕೆ ನಮ್ಮನ್ನ ನಡೆಸ್ತಾ ಇದೆಯಪ್ಪ. ನನ್ನ ಜೊತೆ ಸೇರಿ ಪ್ರಾರ್ಥಿಸುವ ಈ ಯವನಸ್ಥರು, ಅಯ್ಯ, ಯವನ ಹುಡುಗಿರು, ಯವನ ಮಕ್ಕಳು ಗಾಗಿ ನಾನು ಪ್ರಾರ್ಥಿಸ್ತೇನೆ. ಅವರ ಜೀವಿತ ಪ್ರಾರ್ಥನೆಯಲ್ಲಿ ಕಟ್ಟಿ ಎಬ್ಬಿಸಲ್ಪಡಲಿ, ಪ್ರಾರ್ಥನೆ ಜೀವಿತವಾಗಲಿ ಕರ್ತನೆ. ಮೊಣಕಾಲು ಮಡಚಲಿ ಏಸಯ್ಯ. ಅವರನ್ನ ದೇವರೇ ಮಂಕುಪಡಿಸಿ ಸೋತು ಹೋಗುವಂತೆ ಮಾಡಿರುವ ಎಲ್ಲ ದುಷ್ಟ ಶಕ್ತಿಗಳನ್ನ, ಅಂಧಕಾರ ಶಕ್ತಿಗಳನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮುರಿತೇನೆ ಸ್ವಾಮಿ. ಇವತ್ತೇ ಅವರ ಜೀವಿತ ಎದ್ದು ಕಟ್ಟುವಂತೆ, ಅವರ ಜೀವಿತವನ್ನ ಮತ್ತೆ ದೇವರೇ ನಿಮಗೆ ಒಪ್ಪಿಸಿಕೊಡುವಂತೆ, ತನ್ನ ಪಾಪದ ಎಲ್ಲ ಸ್ಥಿತಿಗತಿಗಳನ್ನ ಬಿಟ್ಟು, ಅಯ್ಯ, ಎಲ್ಲ ಲೋಕದ ಕ್ರಿಯೆಗಳು ಬಿಟ್ಟು, ಎಲ್ಲ ಅಶುದ್ಧ ಕಾರ್ಯಗಳನ್ನು ಬಿಟ್ಟು ಪ್ರಾರ್ಥನೆ ಮಾಡಕ್ಕೆ ತನ್ನ ಜೀವಿತವನ್ನು ಒಪ್ಪಿಸಿಕೊಡಲಿ ಕರ್ತನೆ. ಈ ಮಕ್ಕಳನ್ನ ಕರ್ನಾಟಕಕ್ಕೆ ಆಶೀರ್ವಾದವಾಗಿ, ಕರ್ನಾಟಕದ ದೊಡ್ಡ ಉಜ್ಜೀವನಕ್ಕಾಗಿ, ದೊಡ್ಡ ದೊಡ್ಡ ಬ್ರೇಕ್ ಥ್ರೂ ಕಾಣುವಂತೆ ನಮ್ಮೆಲ್ಲರಿಗೂ ಸಹಾಯ ಮಾಡು ಕರ್ತನೆ. ಈ ಮಕ್ಕಳನ್ನ ನೀ ಮುಟ್ಟಿದೀಯಾ, ಈ ಮಕ್ಕಳನ್ನ ಮಾರ್ಪಡಿಸಿದ್ದೀರಾ, ಈ ಮಕ್ಕಳನ್ನ ತೆಗೆದು ಅನೇಕರಿಗೆ ಆಶೀರ್ವಾದವಾಗಿ ಉಪಯೋಗಿಸ್ತಾ ಇದ್ದೀರಾ. ಅದ್ರಿಗಾಗಿ ವಂದನೆ ಸ್ವಾಮಿ. ಎಲ್ಲ ಮಹಿಮೆ ನಿನಗೆ, ಎಲ್ಲ ಘನತೆ ನಿನಗೆ ಏಸಪ್ಪ. ಯೇಸು ಕ್ರಿಸ್ತನ ರಕ್ತಕ್ಕೆ ಜಯ. ಯೇಸುವಿನ ನಾಮದಲ್ಲಿ ತಂದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ ದೇವ ಮಕ್ಕಳೇ. ಇವತ್ತಿನಿಂದಲೇ ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆ, ಒಂದು ಚೇಂಜಸ್, ಒಂದು ಸಂತೋಷ, ಒಂದು ಸಮಾಧಾನ ಕರ್ತನು ಕೊಡ್ಲಿಕ್ಕೆ ಶಕ್ತನಾಗಿ. God bless you. ದೇವರು ನಿಮ್ಮನ್ನು ಆಶೀರ್ವಾದ.